ಮುಂದಿನ ಸುದ್ದಿ ನೋಡ್ಬಿಡೋಣ ಯಾವ್ದಿದೆ ಅಂತ. ಕೃಷಿ ಕ್ಷೇತ್ರ ರಕ್ಷಿಸಿ ಅಮೆರಿಕ ಜೊತೆ ಭಾರತ ಡೀಲ್. ಭಾರತ ಅಮೆರಿಕ ಒಪ್ಪಂದದ ಸ್ವರೂಪ ಬಿಡುಗಡೆ, ಶೇಕಡ ಹದಿನೆಂಟಕ್ಕೆ ತೆರಿಗೆ ಕಡಿತ ನಿನ್ನೆಯಿಂದನೇ ಜಾರಿ, ಮಾರ್ಚ್ ಮಧ್ಯಂತರದಲ್ಲಿ ಒಪ್ಪಂದ ಅಂತಿಮ. ಭಾರತ ಮತ್ತು ಅಮೆರಿಕ ನಡುವಿನ ಬಹುನಿರೀಕ್ಷಿತ ಮಧ್ಯಂತರ ವ್ಯಾಪಾರ ಒಪ್ಪಂದದ ಅಂತಿಮ ಸ್ವರೂಪವನ್ನು ಶನಿವಾರ ಬಿಡುಗಡೆ ಮಾಡಲಾಗಿದೆ. ಅದರಂತೆ ಭಾರತದಿಂದ ಆಮದಾಗುವ ವಸ್ತುಗಳ ಮೇಲೆ ಸದ್ಯ ವಿಧಿಸಲಾಗುತ್ತಿರುವ ಶೇಕಡ ಐವತ್ತರಷ್ಟು ತೆರಿಗೆಯನ್ನು ಅಮೆರಿಕವು ಶೇಕಡ ಹದಿನೆಂಟಕ್ಕೆ ಇಳಿಸಿದ್ರೆ ಅಮೆರಿಕದ ಆಹಾರ, ಯಂತ್ರೋಪಕರಣಗಳು, ಕೃಷಿ ಉತ್ಪನ್ನಗಳು ಸೇರಿ ಹಲವು ಉತ್ಪನ್ನಗಳ ಆಮದಿನ ಮೇಲಿನ ತೆರಿಗೆಯನ್ನ ಭಾರತವು ಸಂಪೂರ್ಣ ಕಡಿತ ಅಥವಾ ಕಡಿಮೆ ಮಾಡಲಿದೆ. ಜೊತೆಗೆ ಕೆಲವೊಂದು ಡೈರಿ ಮತ್ತು ಕೃಷಿ ವಲಯದ ಉತ್ಪನ್ನ ಹೊರತುಪಡಿಸಿದ್ರೆ ದೇಶದ ಕೃಷಿ ಮತ್ತು ಡೈರಿ ವಲಯವನ್ನ ಅಮೆರಿಕ ವಸ್ತುಗಳ ಪ್ರವೇಶದಿಂದ ದೂರಾನೇ ಇಡಲಾಗಿದೆ. ಈ ಮುಖಾಂತರವಾಗಿ ದೇಶದ ರೈತರ ಹಿತ ಕಾಯಲಾಗಿದೆ. ಈ ಒಪ್ಪಂದದ ಪರಿಣಾಮ ಭಾರತಕ್ಕೆ ಮೂವತ್ತು ಲಕ್ಷ ಕೋಟಿ ಡಾಲರ್ ಮೌಲ್ಯದ ಎರಡ್ ಸಾವಿರದ ಏಳ್ನೂರು ಲಕ್ಷ ಕೋಟಿ ರೂಪಾಯಿ ಅಮೆರಿಕ ಮಾರುಕಟ್ಟೆ ತೆರೆದುಕೊಂಡಿದೆ. ಭಾರತಕ್ಕೆ ತೆರೆಯಿತು ಬೃಹತ್ ಮಾರುಕಟ್ಟೆ. ಡೀಲ್ನಿಂದ ಭಾರತಕ್ಕೆ ವಿಶ್ವದ ಅತಿ ದೊಡ್ಡ ಮಾರುಕಟ್ಟೆ ತೆರೆದಂತಾಗಿದೆ. ಇದು ಇದರ ಮೌಲ್ಯ ಮೂವತ್ತು ಲಕ್ಷ ಕೋಟಿ ಡಾಲರ್. ಇನ್ನು ಅಮೆರಿಕಕ್ಕೆ ಭಾರತದ ಐನೂರು ಶತಕೋಟಿ ಡಾಲರ್ ಮೌಲ್ಯದ ಮಾರುಕಟ್ಟೆ ತೆರೆಯಲಿದೆ. ಈ ಒಪ್ಪಂದದಿಂದ ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ. ಯಾವ ಕೃಷಿ ಡೈರಿ ಉತ್ಪನ್ನ ಆಮದಿಲ್ಲ ಅದನ್ನು ನೋಡ್ಬಿಡೋಣ, ಯಾವ್ದ್ಯಾವ್ದು ಇಲ್ಲ ಅಂತ ನೋಡೋದಾದ್ರೆ ರಾಗಿ, ಗೋಧಿ, ಆರ್ಕ, ಭತ್ತ, ಜೋಳ, ಮೆಕ್ಕೆಜೋಳ, ಬಾರ್ಲಿ, ಸಜ್ಜೆ, ಓಟ್ಸು, ಮೈದಾ ಹಿಟ್ಟುಗಳು, ಆಮೇಲೆ ಪಾಲಿಶ್ ಮಾಡಿದ ಧಾನ್ಯಗಳು, ಹಾಲು, ಚೀಸು, ಕ್ರೀಮು, ಬಟರ್, ಆಯಿಲ್, ಆಮೇಲೆ ಬೆಣ್ಣೆ, ತುಪ್ಪ, ಮೊಸರು, ಮಜ್ಜಿಗೆ, ಆಲೂಗಡ್ಡೆ, ಬಟಾಣಿ, ಬೀನ್ಸು, ದ್ವಿದಳ ಧಾನ್ಯ, ಸಂರಕ್ಷಿಸಲಾದ ತರಕಾರಿ, ಸೌತೆಕಾಯಿ, ಅಣಬೆ ಇವು ಉತ್ಪನ್ನಗಳ ಆಮದು ಇಲ್ಲ ಅನ್ನೋದನ್ನ ಹೇಳಲಾಗ್ತಾ ಇದೆ. ಇದೊಂದು ದೊಡ್ಡ ಒಪ್ಪಂದ ಆಗಿತ್ತು. ಸೊ ಇದು ಇವಾಗ ಈ ರೀತಿಯಾಗಿ ಆಗ್ತಾ ಇರುವಂಥದ್ದು. ಕೃಷಿ ಕ್ಷೇತ್ರವನ್ನು ರಕ್ಷಿಸಿ ಅಮೆರಿಕದ ಜೊತೆ ಭಾರತ ಡೀಲ್ ಮಾಡ್ಕೊಂಡಿರೋದು ಮಹತ್ವವನ್ನು ಪಡ್ಕೊಳ್ತಾ ಇದೆ. ಇನ್ನು ನಲವತ್ತೈದು ಲಕ್ಷ ಕೋಟಿ ರೂಪಾಯಿ ಉತ್ಪನ್ನ ಖರೀದಿಯಂತೆ ಈ ಒಪ್ಪಂದದ ಭಾಗವಾಗಿ ಭಾರತವು ಮುಂದಿನ ಐದು ವರ್ಷಗಳಲ್ಲಿ ನಲವತ್ತೈದು ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಇಂಧನ ಉತ್ಪನ್ನಗಳು, ವಿಮಾನ, ಬೆಲೆ ಬಾಳುವ ಲೋಹಗಳು, ತಂತ್ರಜ್ಞಾನ ಉತ್ಪನ್ನಗಳು ಮತ್ತು ಕಲ್ಲಿದ್ದಲನ್ನು ಅಮೆರಿಕದಿಂದ ಖರೀದಿ ಮಾಡುವ ಭರವಸೆ ನೀಡಿದೆ. ಒಪ್ಪಂದದಿಂದಾಗಿ ಭಾರತ ಬಹುತೇಕ ವಸ್ತುಗಳ ಆಮದಿನ ಮೇಲೆ ತೆರಿಗೆಯು ಶೇಕಡ ಹದಿನೆಂಟಕ್ಕೆ ಇಳಿದೆ. ತೆಂಗಿನೆಣ್ಣೆ, ಕಾಫಿ, ಟೀ, ಮಾವು, ಅಡಕೆ, ಕೆಲ ವಜ್ರ, ಹವಳಗಳು ಸೇರಿದಂತೆ ಕೆಲ ವಸ್ತುಗಳಿನ ಮೇಲಿನ ತೆರಿಗೆಯನ್ನು ಅಮೆರಿಕವು ಶೂನ್ಯಕ್ಕೆ ಇಳಿಸಿದೆ. ಒಪ್ಪಂದ ಕುರಿತು ಸಂತಸ ವ್ಯಕ್ತಪಡಿಸಿರುವ ಪ್ರಧಾನಿ ಮೋದಿ, ಮಧ್ಯಂತರ ತೆರಿಗೆ ಒಪ್ಪಂದ ಮೇಕ್ ಇನ್ ಇಂಡಿಯಾವನ್ನ ಬಲಪಡಿಸಲಿದೆ. ರೈತರು ಮತ್ತು ಉದ್ದಿಮೆದಾರರಿಗೆ ಹೊಸ ಅವಕಾಶಗಳ ಬಾಗಿಲು ತೆರೆದ್ರೆ ಮಹಿಳೆಯರು ಮತ್ತು ಯುವ ಜನರಿಗೆ ಹೆಚ್ಚಿನ ಉದ್ಯೋಗ ಸೃಷ್ಟಿಸಲಿದೆ ಅಂತ ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ. ಇದೇ ವೇಳೆ ಇದೊಂದು ನ್ಯಾಯಸಮ್ಮತ, ಸಮಾನ ಮತ್ತು ಸಮತೋಲಿತ ವ್ಯಾಪಾರ ಒಪ್ಪಂದವಾಗಿದೆ ಅಂತ ಹೇಳಿಕೊಂಡಿರುವ ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್, ಇದರಿಂದಾಗಿ ಭಾರತಕ್ಕೆ ಮೂವತ್ತು ಲಕ್ಷ ಕೋಟಿ ಡಾಲರ್ ಮೌಲ್ಯದ ಮಾರುಕಟ್ಟೆ ತೆರೆದುಕೊಳ್ಳಲಿದೆ. ಅದರಲ್ಲೂ ವಿಶೇಷವಾಗಿ ಎಂಎಸ್ಇಗಳು, ರೈತರು, ಮೀನುಗಾರರಿಗೆ ಭಾರತ ವಸ್ತುಗಳ ಮೇಲಿನ ತೆರಿಗೆ ಇಳಿಕೆಯಿಂದ ಅನುಕೂಲ ಆಗಲಿದೆ ಅಂತ ತಿಳಿಸಿದ್ದಾರೆ. ಇನ್ನು ಇವುಗಳಿಗೆ ಅಮೆರಿಕ ಶೂನ್ಯ ತೆರಿಗೆ. ಯಾವ್ಯಾವ್ದು ಅಂತ ನೋಡ್ಬಿಡೋಣ. ಜನರಿಕ್ ಔಷಧಿ, ವಿಮಾನ ಬಿಡಿಭಾಗಗಳು, ವಜ್ರ, ರತ್ನ, ಮಸಾಲೆ, ಚಹಾ, ಕಾಫಿ, ತೆಂಗಿನಕಾಯಿ, ಕೊಬ್ಬರಿ ಎಣ್ಣೆ, ಅಡಿಕೆ, ಗೋಡಂಬಿ ಹಣ್ಣುಗಳು, ಬಾಳೆಹಣ್ಣು, ಅನಾನಸ್ಸು ಇವೆಲ್ಲದಕ್ಕೂ ಕೂಡ ಶೂನ್ಯ ತೆರಿಗೆ. ಇನ್ನು ಅಮೆರಿಕದ ಶೇಕಡ ಹದಿನೆಂಟು ತೆರಿಗೆ ಯಾವ್ದ್ಯಾವ್ದಕ್ಕೆ ಅಂತ ನೋಡೋದಾದ್ರೆ ಜವಳಿ, ಚರ್ಮ ಮತ್ತು ಅದರ ಪಾದರಕ್ಷೆ, ಪ್ಲಾಸ್ಟಿಕ್, ರಬ್ಬರ್, ಯಂತ್ರೋಪಕರಣ, ಸಾವಯವ ರಾಸಾಯನಿಕ, ಅಲಂಕಾರಿಕ ವಸ್ತು, ಕರಕುಶಲ ವಸ್ತುಗಳಿಗೆ ಏಯ್ಟೀನ್ ಪರ್ಸೆಂಟ್ ತೆರಿಗೆ. ಇನ್ನು ಅಮೆರಿಕಕ್ಕೆ ಯಾವ್ದ್ಯಾವ್ದು ಅಗ್ಗ ಅಂತ ನೋಡೋದಾದ್ರೆ ಹವಳಗಳು, ವಜ್ರ, ಜನರಿಕ್ ಔಷಧಿಗಳು, ಸ್ಮಾರ್ಟ್ಫೋನ್ಗಳು, ಸಾಂಬಾರ್ ಪದಾರ್ಥಗಳು, ಕಾಫಿ, ಟೀ, ತೆಂಗಿನಕಾಯಿ, ತೆಂಗಿನೆಣ್ಣೆ, ಚರ್ಮದ ಉತ್ಪನ್ನಗಳು, ಫರ್ನಿಚರ್ಗಳು, ವಿಮಾನದ ಬಿಡಿಭಾಗಗಳು, ವಾಹನಗಳ ಬಿಡಿಭಾಗಗಳು ಇವು ಅಗ್ಗ. ಇನ್ನು ಭಾರತಕ್ಕೆ ಯಾವ್ದ್ಯಾವ್ದು ಅಗ್ಗ ಅಂತ ನೋಡೋದಾದ್ರೆ ಪಶು ಆಹಾರಕ್ಕೆ ಬಳಸುವ ಒಣಗಿಸಿದ ಡಿಸ್ಟಿಲರಿ ಧಾನ್ಯ, ವೈನು, ಸ್ಪಿರಿಟು, ಆಲ್ಕೋಹಾಲು, ಆಯ್ದ ಕ್ಯಾನ್ಸರ್ ಔಷಧ, ಕಾಸ್ಮೆಟಿಕ್, ಕೆಲ ನೈಸರ್ಗಿಕ ರಾಸಾಯನಿಕ, ಕಂಪ್ಯೂಟರ್ ಸಂಬಂಧಿತ ಉತ್ಪನ್ನ, ಕೆಲ ಮೆಡಿಕಲ್ ಉಪಕರಣ, ಸೋಯಾಬೀನ್ ಎಣ್ಣೆ, ವಿಮಾನ ಯಂತ್ರೋಪಕರಣ, ಆಪಲ್, ಆರೆಂಜ್ ಇದೆಲ್ಲವೂ ಕೂಡ ಭಾರತಕ್ಕೆ ಅಗ್ಗ. ಯಾವ ಕೃಷಿ ಉತ್ಪನ್ನ ಆಮದಿಲ್ಲ ಅಂತ ನೋಡೋದಾದ್ರೆ ಬೇಳೆಕಾಳುಗಳು, ರಾಗಿ, ಗೋಧಿ, ಆರ್ಕನ ಆಗ್ಲೇ ಹೇಳಿದ್ನಲ್ಲ, ಇದೆಲ್ಲ ಆಮದು ಇಲ್ಲ. ಯಾವುದಕ್ಕೆ ಅನುಮತಿ ಅಂತ ನೋಡೋದಾದ್ರೆ ಕೆಂಪು ಜೋಳ, ಮರದಿಂದ ಸಿಗುವ ಬೀಜಗಳು, ಸೋಯಾಬೀನ್ ಎಣ್ಣೆ, ವೈನು, ಮದ್ಯ, ತಾಜಾ ಮತ್ತು ಸಂಸ್ಕರಿಸಿದ ಹಣ್ಣು ಇದೆಲ್ಲವೂ ಕೂಡ. ಸೊ ಇದಿಷ್ಟು ಈ ಒಪ್ಪಂದದ ಹೈಲೈಟ್ಸ್ ಆಗಿದೆ.